All welcome back to my YouTube channel. Attibele ಮತ್ತು ಸರ್ಜಾಪುರ ಹೋಗೋ ರೋಡಲ್ಲಿ, ಅಂದರೆ ಅತ್ತಿಬೆಲೆ ಮೇಯ್ನ್ ರೋಡಲ್ಲಿ ಭಾರತೀಯ ಕಲಾ ಸುರಭಿ ಅಂತ ಸೇಲ್ ಹಾಕಿದ್ದಾರೆ. ತುಂಬಾ ಚೆನ್ನಾಗಿರುವಂತಹ ವಸ್ತುಗಳು ಇಲ್ಲಿ ನಮಗೆ ಸಿಗುತ್ತೆ. ಪಿಂಗಾಣಿ ಗ್ಲಾಸಸ್ ಆಗಿರ್ಬೋದು, ಪಿಂಗಾಣಿಯಲ್ಲಿ ಏನೇನು ವಸ್ತುಗಳು ವೆರೈಟೀಸ್ ಬೇಕು ನಿಮಗೆ, ಸ್ಯಾನಿಟೈಸರ್ ಹಾಕೊಳ್ಳುವಂತಹ ಒಂದು ಬಾಟ್ಲಿಂದ ಹಿಡಿದು ಪ್ರತಿಯೊಂದು ಸಿಗುತ್ತೆ. ಮತ್ತು ನಮಗೆ ಸ್ಯಾರೀಸು, ನೈಟೀಸು, ಮತ್ತು ಈ ನಾನು ತುಂಬ ದಿವಸದಿಂದ ಹುಡುಕ್ತಿದ್ದಿದ್ದು ಮಸಾಜರ್ಸು ತುಂಬಾ ಚೆನ್ನಾಗಿದೆ. ವುಡ್ಡಲ್ಲಿ ಮಾಡಿದ್ದಾರೆ. ಅಕ್ಯುಪ್ರೆಷರ್ ಪಾಯಿಂಟ್ನ ಸ್ಟಿಮ್ಯುಲೇಟ್ ಮಾಡುತ್ತೆ, ಸೊ ಮಸಾಜ್ ಕೊಡುತ್ತೆ. ತುಂಬ ಚೆನ್ನಾಗಿದೆ ಈ ಮಸಾಜರ್ಸ್ ಎಲ್ಲ. ನಾನು ಅದರಲ್ಲಿ ಒಂದು ಎರಡು ಮಸಾಜರ್ನ ತೊಗೊಂಡೆ. ನಿಜವಾಗ್ಲೂ ಅದು ತುಂಬ ಚೆನ್ನಾಗಿ ನನಗೆ ಮಸಾಜ್ ಮಾಡಲಿಕ್ಕೆ ಹೆಲ್ಪ್ ಆಗ್ತಿದೆ. ರಿಲ್ಯಾಕ್ಸೇಷನ್ ಅನ್ನೋಂಥದ್ದು ಅದರಿಂದ ಸಿಗ್ತಿದೆ. ತುಂಬ ಚೆನ್ನಾಗಿದೆ. ವುಡ್ಡಲ್ಲಿ ತುಂಬ ವೆರೈಟೀಸ್ ವಸ್ತುಗಳನ್ನು ಇಲ್ಲಿ ನೋಡ್ಬೋದು. ಜೊತೆಗೆ ಏನು ಫ್ರೂಟ್ಸ್ ಎಲ್ಲ ಇಟ್ಟು ಮಸ್ಕಿಟೋಸ್ ಎಲ್ಲ ಬಂದು ಸೇರಿಕೊಳ್ಳುತ್ತಲ್ಲ, ಸೊ ಅದಕ್ಕೋಸ್ಕರವಾಗಿ ಅದನ್ನ ಕ್ಲೋಸ್ ಮಾಡೋದಕ್ಕೆ ಒಂಥರ ಬೌಲುಗಳೆಲ್ಲ ಸಿಗುತ್ತೆ. ಮತ್ತು ಇನ್ನೊಂದು ವಿಚಾರ ಏನಂದರೆ, ಇಲ್ಲಿ ಕ್ಯಾಂಡಲ್ ಇಡೋದ್ರಿಂದ ಹಿಡಿದು ವುಡ್ಡಲ್ಲಿ ಒಂದು ಚಪಾತಿ ಬಾಕ್ಸು ಈ ಥರ ತುಂಬ ವೆರೈಟಿಯಾಗಿದ್ದಾವೆ. ಒಂದು ಸತಿ ನೀವು ತೊಗೊಂಡಿಲ್ಲ ಅಂದರೂ ಪರವಾಗಿಲ್ಲ, ಒಂದು ಸತಿ ವಿಸಿಟ್ ಮಾಡಿ. ನೀವು ವಿಸಿಟ್ ಮಾಡೋಕೆ ಹೋದ್ರೇ ನಿಮ್ಗೆ ಏನಾದರೂ ಒಂದು ಇಷ್ಟ ಆಗಿ ತೊಗೊತೀರ, ಅಷ್ಟು ಸೂಪರಾಗಿರೋ ಐಟಮ್ಸ್ ಇದೆ. ಜೊತೆಗೆ ಬುಕ್ಸ್ ಏನು ಮಾಡ್ತಿದ್ದಾರೆ ಅಂದರೆ, ಇವರು ಕೆಜಿ ಲೆಕ್ಕದಲ್ಲಿ ಬುಕ್ಸನ್ನು ಸೇಲ್ ಮಾಡ್ತಿದ್ದಾರೆ. ಸೊ ಆ್ಯಕ್ಟಿವಿಟಿ ಬುಕ್ಸು ಮತ್ತು ಸ್ಟೋರಿ ಬುಕ್ಸು ಮತ್ತು ರೈಟರ್ಸ್ ಬುಕ್ಸು, ಈ ಥರ ತುಂಬಾ ಬುಕ್ಸ್ ಕೂಡ ಇಲ್ಲಿ ಇದೆ. ತುಂಬ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು ಈ ಪ್ಲೇಸು. ನಿಮ್ಗೆ ಏನಾದರೂ ತೊಗೊಬೇಕು ಅಂತಿದ್ರೆ ಪ್ಲೀಸ್ ಒಂದು ಸತಿ ವಿಸಿಟ್ ಮಾಡಿ. ಈ ಥರ ಒಂದು ಸೇಲ್ಸಲ್ಲಿ ವಿಸಿಟ್ ಮಾಡೋದ್ರಿಂದ ಅವರಿಗೂ ಸ್ವಲ್ಪ ಬೆನಿಫಿಟ್ ಆಗುತ್ತೆ, ನಮಗೂ ಒಳ್ಳೊಳ್ಳೆ ಐಟಮ್ಸು ಸಿಗುತ್ತೆ. ತುಂಬ ಚೆನ್ನಾಗಿದೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.